ಶಿರಾನಗರದ ಹಜ್ರತ್ ಮಲ್ಲಿಕಾ ರೆಹಾನ್ ಪಾಷಾ ದರ್ಗಾ ಆವರಣದಲ್ಲಿ ನಡೆದ ಕುಸ್ತಿ ಪಂದ್ಯಾವಳಿ ಮುನ್ನೂರ ಎಪ್ಪತ್ನಾಲ್ಕನೇ ಉರುಸ್ ಸಮಾರಂಭ ಪ್ರಯುಕ್ತ ಶಿರಾನಗರದ H M R P A ಗ್ರೂಪ್ಸ್ ವತಿಯಿಂದ ನಡೆದ ಎರಡನೇ ವರ್ಷದ ಕಬಡ್ಡಿ ಮತ್ತು ಕುಸ್ತಿ ಪಂದ್ಯಾವಳಿಗಳ ಆಯೋಜನೆ. ಈ ಕುಸ್ತಿ ಪಂದ್ಯಾವಳಿಗೆ ರಾಷ್ಟ್ರಮಟ್ಟದ ಕುಸ್ತಿಪಟು ಸದ್ದಾಂ ಪೈಲ್ವಾನ್ ಹಾಗೂ ಅನುಜ್ ಹರಿಯಾಣ ಪೈಲ್ವಾನ್ ಕುಸ್ತಿ ಪಂದ್ಯಾವಳಿಯಲ್ಲಿ ಭಾಗವಹಿಸಿದರು. ಕುಸ್ತಿ ಪಂದ್ಯಾವಳಿ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಕುಸ್ತಿ ಪಂದ್ಯಾವಳಿ ಉದ್ಘಾಟಿಸಿದ ಶಿರಾ ಶಾಸಕ, ದೆಹಲಿ ವಿಶೇಷ ಪ್ರತಿನಿಧಿ ಡಾಕ್ಟರ್ ಟಿಬಿ ಜಯಚಂದ್ರ ಹಾಗೂ ಕುಸ್ತಿ ಪಂದ್ಯಾವಳಿ ಆಯೋಜಕರಾದ H M R P A ಗ್ರೂಪ್ಸ್ ತಂಡದವರು.
तालियां तालियां। मल्ला चलो दंकम मल्ला। ऊपर जो है संजू दावणगेरे हॉस्टल। लास्ट लाल चड्डी ನೀ ಕ್ಯಾಪ್ ಹಾಕಿರೋರು ಸದ್ದಾಂ ಶಂಕರ್ ತುಮಕೂರ್, ಗಿರ್ಜಾ ಚೋಟಿ ಸೊಲೆ ತುಮಕೂರ್ ಶಂಕರ್. ತಾಲಿಯಾ ಮಾರ್ನಾ. ಕುಸ್ತಿ ಕೇಳೋ. ಅಟ್ಯಾಕ್. ಸದ್ದಾಂ ಜೀತ್ ಗए। ಸದ್ದಾಂ ಶಿವಾಜಿನಗರ್. ए वहां देव जी तुम्हें आओ जी तुम्हें वहां सुनो मोइन मोइन उन्होंने अंपायर उठाते हाथ तुम्हें उठाओ को देखो उठा होने को सद्दाम जीतिन सो ओके ರೆಡಿ. ಮುಂದಿನ ಕುಸ್ತಿ ಬಲ್ಲಲ್ಲರಿ ದಾಲ್ಯ ಪಟ್ ದಾಲ್ಯ ಭಾರಿ ದಾಲ್ಯ ಸವನೆ दूध पीले को ಕುಸ್ತಿ ಚೌನಿ. ರೆಡಿ ರೆಡಿ. ಮುಂದಿನ ಸಿರಾದ ಸಿರಾವಲ ಜೊತೆ ಹುಸೇರ್ ಸೀತ್ಯಾರ್ ಸಬು ತಾಲಿಯ
ಕಳ್ಸಿ ನೋಡ್ರಿ ಸರ್, ಒಂದೇ ಸಾಕು.
ಉಸ್ಕೊಳ್ಳಿದ್ರೆ ಅವನೇ ವಿನ್ ಆದಂಗೆ. ಅಪ್ಪ ಪೈಲ್ವಾನ್ರವರು ಮೇಲಿರೋ ಗ್ರೀನ್ ಚಡ್ಡಿ ದಾವಣಗೆರೆ ಅಫ್ತಾಬ್ ಕೊಲ್ಲಾಪುರ. ನವಾಜು ಸಾಜು ಮೇಲಿರೋರು ಟಿಪ್ಪು ಜಮಾದಾರ್ ಮಹಾರಾಷ್ಟ್ರ. ಸರ್ ಇವ್ನಿಗೆ ವಿಚಾರಿಸ್ರಿ, ಏನ್ ಕೇಳ್ರಿ ಇಲ್ಲಿ ಬರ್ರಿ, ಇಲ್ಲಿ ಸ್ವಲ್ಪ ಪೊಲೀಸ್ನವ್ರು ಬನ್ನಿ. ಹಬ್ಬ ಸಿರಾ ಕುಸ್ತಿ ಹಬ್ಬ ನೋಡಿ, ಉತ್ತಮವಾಗಿ ಪಟ್ಟ ನವಾಜ್ ಹೆಸರುಘಟ್ಟ ರೆಡ್ ಚಡ್ಡಿ ಬೆಳ್ಳು ಸೇರಿಸಬಾರ್ದು ಅನ್ಯ ಲಾಕ್ ಕರ್ಲೆ ನಾನು ಆ ಉಸಾರದ ಉಸಾರ್ ಸಿರಾ ಉಪರ ಮಣ್ಣಿನ ಕುಸ್ತಿಯ ಕಾರ್ಯದರ್ಶಿಗಳು ದಯವಿಟ್ಟು ಕೂತ್ಕೊಳ್ರಿ. ಅಂದರ್ ಈ ಸೋಲ ಬೈಠ ಜಯ ಜಯ ಅಂದರ್ कौन कौन भी बैठ जाओ. अरे बैठ जाओ नीचे, फिर बैठो पूरा बैरिकेड के बाहर इस वाले सभी बैठो, बैठ जाओ नीचे, अखाड़े के अंदर इस वाले बैठ जाओ, ಕೂತ್ಕೊಳ್ಳಿ. ಅಖಾಡ
ಯಾರು ದಾದು ದಾದು ಹತ್ರ ಇದೆಯಾ?
बैठो बैठो.
ಈ ಕುಸ್ತಿ ಆದ ಕೂಡಲೇ ಒಂದು ಬಾಲಕರ ಕುಸ್ತಿ, ಹುಸೇನ್ ವರ್ಸಸ್ ಅಫ್ತಾಬ್, ದಾವಣಗೆರೆ ಸಿರಾ ವರ್ಸಸ್ ದಾವಣಗೆರೆ. ಬಾಲಕರ ಮಿನಿ ಬಾಲಕರು. ಬ್ಯಾರಿಕೇಡ್ पीछे करो, मेहरबानी सर. हाथ बेटा ಹಾಕಿರೋರು ಈ ಕಡೆ ಬನ್ನಿ
ಶಿರಾನಗರದಲ್ಲಿ ಕಬಡ್ಡಿ ಹಾಗೂ ಕುಸ್ತಿ ಎರಡು ದಿವಸ ಮೂರು ದಿವಸ ಭಾಳ ಅದ್ಭುತವಾಗಿ ನಡೆದಿದೆ. ಎಲ್ಲ ಯುವಕರು ಬಂದಿದ್ದಾರೆ, ಭಾಳ ಹೊತ್ತಿಂದ ಕಾಯ್ತಾ ಇದ್ದಾರೆ. ನಾನು ಜಾಸ್ತಿ ಮಾತಾಡಲ್ಲ. ಇವತ್ತು ನಮ್ಮ ವಿಶೇಷವಾಗಿ ನಮ್ಮ ನಾಯಕರು, ನಮ್ಮ ಹಿರಿಯರು, ಈ ಭಾಗದ ಶಾಸಕರು ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಿದ್ದಾರೆ. ಅದು ನನ್ನ ತುಂಬ ಹೃದಯ ಹೃದಯದಿಂದ ಎಲ್ಲ ಕಡೆಯಿಂದ ಎಲ್ಲರ ಕಡೆಯಿಂದ ನಾನು ಅಭಿನಂದನೆಗಳು, ವಂದನೆಗಳನ್ನು ಸಲ್ಲಿಸಕ್ಕೆ ಬಯಸ್ತೀನಿ. ಜೈ ಹಿಂದ್, ಜೈ
ಇಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥದ್ದು. ಮತ್ತು ಇವತ್ತು ಒಂದು ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮ ಸಿರಾದಲ್ಲಿ ನಡೀತಾ ಇರ್ತಕ್ಕಂಥದ್ದು ಭಾಳ ಸಂತೋಷದ ವಿಚಾರ. ಇದನ್ನು ಕಳೆದ ಎರಡು ಮೂರು ವರ್ಷದಿಂದಲೂ ಕೂಡ ನಿರಂತರವಾಗಿ ನಮ್ಮ ಮುಸ್ಲಿಂ ಬಾಂಧವರು ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಭಾಳ ಸಂತೋಷ.
ಅಸ್ಮತ್
ಎಲ್ಲೋ ಒಂದು ಕಡೆಗೆ ಈ ಕಾರ್ಯಕ್ರಮವನ್ನು ಮಾಡುವಂಥ ಸಂದರ್ಭದಲ್ಲಿ ಇಲ್ಲಿನ ಹಿರಿಯರೆಲ್ಲರೂ ಕೂಡ ಕೌನ್ಸಿಲರ್ಸು, ಅದನ್ನು ಅಬ್ದುಲ್ಲಾ ಇರ್ಬೋದು, ಅಜ್ಮತ್ ಇರ್ಬೋದು, ಎಲ್ಲರೂ ಕೂಡ ಸೇರಿಕೊಂಡು, ರಾಮತ್ ಮತ್ತು ಇವರೆಲ್ಲರೂ ಕೂಡ ಸೇರಿಕೊಂಡು ಇವತ್ತು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಭಾಳ ಸಂತೋಷದ ಕಾರ್ಯಕ್ರಮ, ಭಾಳ ಸಂತೋಷ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನು ಹೇಳೋದ್ರ ಜೊತೆಗೆ ಒಂದು ಭಾಳ ಮುಖ್ಯ ಅಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆಗೆ ಯುವಕರನ್ನು ನಾವು ಈ ರೀತಿಯಾದಂಥ ಪಂದ್ಯಾವಳಿಗಳಿಗೆ ಅವರ ಮನಸ್ಸನ್ನು ಸೆಳೆಯುವಂಥ ಕೆಲಸಗಳು ಆಗಬೇಕಾಗ್ತದೆ. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಯುವಕರಾಗಿರ್ತಕ್ಕಂಥವ್ರು ಒಂದಲ್ಲ ಒಂದು ರೀತಿಯಲ್ಲಿ ಇವತ್ತು ಕೆಲವು ಮಾಫಿಯಾಗೆ ಹೋಗಿ ಇವತ್ತು ಕೆಲವು ಅವ್ಯವಹಾರ ದುರ್ವ್ಯವಹಾರಗಳನ್ನ ಮಾಡ್ತಾ ಇರ್ತಕ್ಕಂಥದ್ದೆಲ್ಲದೂ ಕೂಡ ನಾವು ನೋಡಿದ್ದೇವೆ, ಕೇಳಿದ್ದೇವೆ. ಇವತ್ತು ಯುವಕರನ್ನ ಸರಿದಾರಿಗೆ ಸರಿ ಸೆಳಿಬೇಕಾದಾಗ ಈ ರೀತಿಯಾದಂಥ ಪಂದ್ಯಾವಳಿಗಳನ್ನ, ಕ್ರೀಡೆಗಳನ್ನ ಮಾಡ್ತಕ್ಕಂಥದ್ದು ಭಾಳ ಒಳ್ಳೆಯದು. ಇದು ಸಾಮೂಹಿಕವಾಗಿ ಮಾಡ್ತಾ ಇರ್ತಕ್ಕಂಥ ಕೆಲಸ. ಇದಕ್ಕೆ ಇದಕ್ಕೆ ನನಗೆ ಶುಭಾಶಯಗಳು. ಈ ಕಾರ್ಯಕ್ರಮ ನಿರಂತರವಾಗಿ ನಡೀಲಿ ಮತ್ತು ಇನ್ನೊಂದು ವರ್ಷ ವರ್ಷಕ್ಕೂ ಕೂಡ ಹೆಚ್ಚು ಹೆಚ್ಚು ಸಹ ಟೀಮ್ಗಳು ಬರುವಂಥ ರೀತಿಯಲ್ಲಿ ಆಗಲಿ ಅಂತೇಳಿ ನಾನು ಹಾರೈಸಿ,
ಆ ಜಾಗದಲ್ಲಿ ಪ್ರಾಕ್ಟೀಸ್ ಮಾಡಲಿ ಅಂತ ಹೇಳಿ ಸರ್.
ಮತ್ತು
ಕೊಟ್ಟಿದ್ದಾರೆ, ಹ್ಞೂ ಜಾಗ ಕೊಟ್ಟಿದ್ದೀರಲ್ಲ
ಸರ್. ಒಂದು ಒಂದು
ಅದು ಭಾಳ ದಿವಸದಿಂದಲೂ ಕೂಡ ಒಂದು ಬೇಡಿಕೆ ಇದೆ.
ಅಬ್ದುಲ್ ಕಲಾಂ. ಹಾಂ.
ಸರ್, ನಿಮ್ದು ಕೊಡಗು ಭಾಳ ಐತೆ ಸರ್.
ಇವತ್ತು ಅದು ಇದೆ ಇದೆ ಅದು ಒಂದು ಮೂವತ್ತ್ಮೂರು ಗುಂಟೆ ಇಲ್ಲೊಂದು ಜಾಗ ಇದೆ.
ಅದೊಂದು ಜಾಗ.
ಇಂಡೋರ್ ಮಾಡ್ತೀವಿ ಸರ್.
ನಾವು ಅದನ್ನು ನಾವು ಹಿಂದೆನೂ ಬಂದು ನೋಡ್ಕೊಂಡು ಹೋಗಿದ್ದೀವಿ. ಅದನ್ನು ರಿಯಲ್ ಆಗಿ ಸ್ಕೆಚ್ ಏನಾಗಬೇಕಾಗಿತ್ತು ಆ ಸ್ಕೆಚ್ ಆಗಿಲ್ಲ. ಸ್ಕೆಚ್ ಆದಮೇಲೆ ಆ ಜಾಗ ಇರ್ತಕ್ಕಂಥದ್ದು ಎಷ್ಟು ಬರುತ್ತೆ, ಮೂವತ್ತ್ಮೂರು ಗುಂಟೆ ಬರುತ್ತೋ ಮೂವತ್ತೈದು ಬರ್ತದೋ ಗೊತ್ತಿಲ್ಲ. ಅದನ್ನು ಇವತ್ತು ಆ, ಅಬ್ದುಲ್ ಕಲಾಂ ಅವರ ಹೆಸರಿನಲ್ಲಿ ಮಂಜೂರು ಮಾಡ್ತಕ್ಕಂಥ ಕೆಲಸವನ್ನು ನಾನು ಖಂಡಿತವಾಗಿ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಮತ್ತೆಲ್ಲರಿಗೂ ಕೂಡ ಇವತ್ತು ಹೊರಗಡೆಯಿಂದ ದು- ಭಾಳ ದೂರದಿಂದ ಬಂದಿರತಕ್ಕಂಥ ಎಲ್ಲ ಟೀಮ್ನವ್ರಿಗೆ ನಾನು ಶುಭಾಶಯಗಳನ್ನ ಹೇಳಿ, ಇವತ್ತು ಕ್ರೀಡೆ ಕ್ರೀಡೆ ಇವತ್ತು ಸ್ಪೋರ್ಟಿವ್ ಆಗಿ ತಗೋಬೇಕು. ಅದನ್ನು ನೀವೆಲ್ಲರೂ ಕೂಡ ಪ್ರಯತ್ನ ಪಡಿ, ಗೆಲ್ಲೋದಕ್ಕೆ ಪ್ರಯತ್ನ ಪಡಿ. ಗ- ಮತ್ತು ಗೆಲ್ಲೋದ್ರ ಜೊತೆಗೆ ಆ ಪ್ರಯತ್ನ ಪಡ್ತಕ್ಕಂಥದ್ದೆಲ್ಲ, ಆ ಪ್ರಯತ್ನ ಅದು ಯಾವತ್ತೂ ಕೂಡ ಒಳ್ಳೆಯದು. ಇವು ಗೆಲುವು ಸೋಲು ಅಂತಕ್ಕಂಥದ್ದು, ಒಬ್ರಿಗೆ ಸೋಲಾಗ್ಬೋದು, ಒಬ್ರಿಗೆ ಗೆಲುವಾಗ್ಬೋದು. ಈ ಇವತ್ತು ಸೋಲಾದರೆ ಮುಂದೆ ಗೆಲುವಾಗೋದಕ್ಕೂ ಕೂಡ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತು ಹೇಳಿ, ಇದನ್ನ ಅದಕ್ಕೇನೆ ಇದಕ್ಕೆ ಒಂದು ಕ್ರೀಡೆ ಅಂತ ಹೇಳ್ತಕ್ಕಂಥದ್ದು, ಸ್ಪೋರ್ಟಿವ್ ಆಗಿ ತಗೊಳ್ತಕ್ಕಂಥದ್ದನ್ನ ಮನೋಭಾವವನ್ನು ಬಳಸ್ಕೋಬೇಕು ಅಂತ ಯುವಕರೆಲ್ಲರೂ ಕೂಡ ಅಂತಕ್ಕಂಥ ಮಾತನ್ನು ಹೇಳಿ, ಶುಭಾಶಯಗಳನ್ನ ಹೇಳಿ ನಾನು ಮಾತು ಮುಗಿಸ್ತೇನೆ.
ಬೋಲೋ ಸಿರಾ ಸಿರಾ ಶಾಸಕರ ಟಿ ಬಿ ಜಯಚಂದ್ರ ಸಾಬ್ ಕಿ. ಈ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಸಹಕಾರ, ಬಹಳಷ್ಟು ಅವ್ರದ್ದು ಒಂದು ಅನುಕೂಲ ಎಲ್ಲ ಒಂದು.